ಹಾಯ್, ಹಲೋ, ನಮಸ್ತೆ. ನನ್ನ ಹೆಸರು NITIL ಅಂತ. HD ಕೋಟೆ ತಾಲೂಕಿನವನು. ಕಾಲಘಟ್ಟ ಅನ್ನೋ ಸಿನಿಮಾನ ಮಾಡ್ತಾ ಇದ್ದೀನಿ, ಮಾಡಿದ್ದೀನಿ. ಈಗೆಲ್ಲ ಪೋಸ್ಟ್ ಪ್ರೊಡಕ್ಷನ್ ಅಲ್ಲಿ ನಡೀತಾ ಇದೆ. ಇಂಡಸ್ಟ್ರಿ ನಮ್ಮ ಡೈರೆಕ್ಟರ್ ಸರ್, ಆರ್ಟಿಸ್ಟ್ ಖುಷಿ. ನಮ್ಮ ಸಿನಿಮಾದಲ್ಲಿ ಶೋಭಾ ಸರ್ ಆಗಿರ್ಬೋದು, ಹಾಗೂ ಭವ್ಯ ಮ್ಯಾಮ್ ಆಗಿರ್ಬೋದು, ಸುಧಾ ಮ್ಯಾಮ್ ಆಗಿರ್ಬೋದು, ಎಲ್ಲ ಹಿರಿಯ ಕಲಾವಿದರು. ಹಾಗೆ ನನ್ನ ಕೋ ಸ್ಟಾರ್ ಒಂದು ಅಭಿದಾಸ್ ಕೂಡ ಮಾಡಿದ್ದಾರೆ ಸಿನಿಮಾದಲ್ಲಿ. ಎಲ್ಲ ನನ್ನ ಪ್ರೀತಿಯ ಸಿನಿಮಾ ಪ್ರೋತ್ಸಾಹಕರು ಹಾಗೂ ಪ್ರೇಕ್ಷಕರು ಸಿನಿಮಾನ ನೋಡಿ ಹಾರೈಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಪೋಸ್ಟ್ ಈಗ ತಾನೇ ಲಾಂಚ್ ಆಗಿದೆ. ಸುಧೀಂದ್ರ ತೀರ್ಥ ಸ್ವಾಮೀಜಿಗಳು ಪೋಸ್ಟ್ ನ ಲಾಂಚ್ ಮಾಡಿದ್ದಾರೆ ಮಂತ್ರಾಲಯದಲ್ಲಿ. ತುಂಬಾ ಖುಷಿ ವಿಚಾರ. ಹಾಗೂ ನನಗೆ ಈ ಅವಕಾಶ ಕೊಟ್ಟಿರ್ತಂತ ನನ್ನ ಡೈರೆಕ್ಟರ್ ಸರ್ ಆಗಿರ್ಬೋದು, ನನ್ನ ತಂದೆ ತಾಯಿಗಳಾಗಿರ್ಬೋದು, ಎಲ್ಲರಿಗೆ ನಾನು ಎಂದೂ ಚಿರಋಣಿಯಾಗಿರ್ತೇನೆ. ಹಾಗೂ ನಮ್ಮ ಸಮಸ್ತ ನಾಡಿನ ಜನತೆಗಳು ಹಾಗೂ ಎಲ್ಲರೂ ಸಿನಿಮಾ ನೋಡಿ ಆಶೀರ್ವಾದ ಮಾಡಬೇಕು ಅಂತ.
ಸರ್, ನಿಮ್ಮ ಎಜುಕೇಶನ್ ಬಹಳ ಮುಂದುವರೆದಿರುವಂತ ಒಂದು ಇದೆ. ನಿಮ್ಮ ತಂದೆ ತಾಯಿ ಹೇಳಿದಾರೆ, ಅಥವಾ ನಿಮ್ಮ ಮನೆಗೆ ನಿಮ್ಮ ತಂದೆ ತಾಯಿ ಇಂಟರ್ವ್ಯೂ ಮಾಡಿದಾಗ SSLC 25, PUC first class, ಅಂದ್ರೆ ಫಸ್ಟ್ ಕ್ಲಾಸ್ ಸ್ಟೂಡೆಂಟ್.
ಇಲ್ಲ ಸರ್,
ಆ ತರ ಇರ್ಬೇಕಾದ್ರೆ ನಿಮ್ಮ ಒಂದು ಸಿನಿಮಾಗೆ ಹೋಗ್ಬೇಕು ಅಂದ್ರೆ ಯಾಕೆ ಇಂಟ್ರೆಸ್ಟ್ ಬರ್ತದೆ?
ಆ ಥರ ಏನಿಲ್ಲ ಸರ್, ನಾನೊಬ್ಬ ಅವರೇಜ್ ಸ್ಟೂಡೆಂಟ್ ಅಷ್ಟೇ. ಸಿನಿಮಾ ಅಂತ ಮೊದಲಿಂದನೂ ನನ್ಗೆ ಒಂದು ಒಲವಿತ್ತು ಸಿನಿಮಾ ಕಡೆ, ಸಿನಿಮಾ ಮಾಡ್ಬೇಕು, ಇಲ್ಲ ಎಲ್ಲಾರ್ಗು ಒಂದ್ ಪ್ರಚಾರ ಆಗ್ಬೇಕು, ನಾನು ಎಲ್ಲಾರ್ಗು 100 ಜನದಲ್ಲಿ ಒಬ್ಬ ಆಗ್ಬಾರ್ದು, 100 ಜನಕ್ಕೆ ಒಬ್ಬ ಆಗಿರ್ಬೇಕು ಅನ್ನೋ ಒಂದು ಇದಿತ್ತು. ನಮ್ಮ ತಂದೆ ತಾಯಿ ಕರಾಟೆಯಿಂದ ಕರಾಟೆ ಸೇರಿಸಿದ್ರು ನಮ್ಗೆ ಚಿಕ್ಕ ವಯಸ್ಸಲ್ಲಿ. ಕರಾಟೆಲಿ ಹೆಸರು ಮಾಡ್ಲಿ, ಏನಾದ್ರು ಬೆಳೀಲಿ ಅಂತ ಪ್ರೋತ್ಸಾಹ ಕೊಟ್ರು. ಅದು ನಮ್ಗೆ ತುಂಬಾ ಹೆಲ್ಪ್ ಆಯ್ತು ಈ ಸಿನಿಮಾ ಇಂಡಸ್ಟ್ರಿ ಬರೋದಕ್ಕೆ ಕೂಡ. 2018 ಅಲ್ಲಿ ಮೈಲೋ ಇಂಟರ್ನ್ಯಾಷನಲ್ ಕರಾಟೆ ಚಾಂಪಿಯನ್ಶಿಪ್ ಅಲ್ಲಿ ಭಾಗವಹಿಸ್ತೀನಿ. ಅದಕ್ಕೆ ನನ್ನ ಗುರುಗಳಾದಂತ Prem sir, MG Kumar sir, Manavika sir, ಎಲ್ಲಾ ಕರಾಟೆ ತಂಡದವರು ಪ್ರೋತ್ಸಾಹ ನೀಡಿ ಅಲ್ಲಿ ಕಳಿಸಿ ಸೆಕೆಂಡ್ ಪ್ರೈಸ್ ಮಾಡಿದೆ ಅಲ್ಲಿ ಕೂಡ. ಅದಾದ್ಮೇಲೆ ನನ್ನ ಸಿನಿಮಾಕ್ಕೆ ಬರಬೇಕು ಅನ್ನೋ ಒಂದು ಆಸೆ ಇತ್ತು. ನಮ್ಮ ಅಪ್ಪನ ಆಸೆ ಕೂಡ. ಅವರು ಮೊದಲು ಸಿನಿಮಾದಲ್ಲಿ ನೋಡಿ ನನ್ನ ಮಗನು ಸಿನಿಮಾ ಕಲಿಸ್ಬೇಕು, ಸಿನಿಮಾನ ನೋಡ್ಸ್ಬೇಕು, ಸಿನಿಮಾ ಮಾಡಿಸ್ಬೇಕು, ಅವನ ಕೈಲಿ, ಹಳ್ಳಿಯವ್ರ ಕೈಲಿ ಒಂದು ಸಿನಿಮಾ ಆಗುತ್ತೆ, ಸಿನಿಮಾ ಮಾಡಿಸ್ಬೇಕು, ಸೊ ಹಳ್ಳಿಯಿಂದ ಬೆಳೆದವನು ಡೆಲ್ಲಿ ಗಂಟ ಬೆಳಿತಾನೆ ಅಂತ ಅವರು ಕನ್ಸು ಕಟ್ಟಿದ್ದು. ಅವರು ನನ್ಸ್ ಮಾಡ್ತಿದ್ದಾರೆ ನನ್ ಮೂಲಕ, ಅವ್ರ ಕನ್ಸು ನನ್ ಮೂಲಕ ನನ್ಸ್ ಮಾಡ್ತಾರೆ.
ಒಂದು ಸಿನಿಮಾಗೆ ಪಾದಾರ್ಪಣೆ ಮಾಡ್ಬೇಕಾದ್ರೆ ನಿಮ್ಗೆ ಕರೆಕ್ಟಾಗಿ ಒಂದು ಮೈನ್ ಪೇಷನ್ಸ್ ಅಂತ ಅನ್ಸುತ್ತೆ ಸರ್ ನಿಮ್ಗೆ?
ಹೌದು ಸರ್, ಇದು ಕರಾಟೆನೇ ಬೇಸ್ ಆಗಿದೆ ನಮ್ಗೆ. ಯಾಕಂದ್ರೆ ಕರಾಟೆಯಿಂದ ನಾನು ಬಂದಿದ್ದು ಎಲ್ಲರಿಗೂ ನಮ್ಮ ಹಳ್ಳಿ ಜನತೆ ಗೊತ್ತಿರುತ್ತೆ ಅನ್ಸುತ್ತೆ. ಈ ಕಡೆ ತಾಲೂಕಿನಲ್ಲಿ ಸುಮಾರು ಜನ ಗೊತ್ತಿರುತ್ತೆ ಅನ್ಸುತ್ತೆ. ಕರಾಟೆಯಲ್ಲಿ ಈ ತರ ಮಲೇಷ್ಯಾ ಬೇರೆ ಕಂಟ್ರಿಗೆ ಹೋಗಿ ಈ ತರ ಪ್ರೈಸ್ ಮಾಡ್ದ ಅಂತ ಗೊತ್ತಿರುತ್ತೆ. ಕೆಲವೊಬ್ರು ಗೊತ್ತಿರಲ್ಲ ಅನ್ಸುತ್ತೆ. ಅದನ್ನ ಸಿನಿಮಾ ಮೂಲಕ ನಾನು ತಿಳಿಸ್ಬೇಕು ಅನ್ನೋದು ನನ್ನ ಆಸೆ ಕೂಡ.
ಸರ್, ಈ ಸಿನಿಮಾ ಮಾಡೋಕ್ ಮುಂಚೆ ಅಂದ್ರೆ ನಾಯಕ ನಟರಾಗಿ ಕಾಲಘಟ್ಟ ಸಿನಿಮಾಗಳನ್ನ ಮಾಡೋದಕ್ಕೆ ಮುಂಚೆ ನೀವು ಇನ್ನೂ 8 ಫಿಲಮ್ಗಳೆಲ್ಲ ಅಥವಾ 3 ಫಿಲಮ್ ಮಾಡಿದರೆ ಅಂತ ನಿಮಗೆ ಆ ಸಿನಿಮಾ ಏನಾದ್ರು ಯಾವಾಗ ಎಂಟ್ರಿ ಆದ್ರು?
ಹೌದು ಸರ್. ವರ್ಸಸ್ ಅಂತ ಒಂದು ಕರಾಟೆ ಸಿನಿಮಾ ಮಾಡಿದ್ದೆ. ಅದು ಚಿಕ್ಕ ವಯಸ್ಸಲ್ಲಿ ಒಂದು ಪಾತ್ರ ಕೂಡ ಮಾಡಿದ್ದೆ ಸಿನಿಮಾದಲ್ಲಿ. ಅದು ಕಾಲಾಂತರಗಳಿಂದ ಬರಕ್ಕಾಗ್ಲಿಲ್ಲ. ಕಾಲಘಟ್ಟ ಅನ್ನೋ ಒಂದು ಸಿನಿಮಾ ಈಗ ಮಾಡ್ತಾ ಇದ್ದೀನಿ ನಾನು. ಇದಕ್ಕೆ ಪ್ರಕಾಶ್ ಕೆ ಅಂಬಳೆ ಸರ್ ನನ್ನ ಅವಾಗ್ಲೇ ನೋಡಿದ್ರು, ಚಿಕ್ಕ ವಯಸ್ಸಲ್ಲೇ ನೋಡಿದ್ರು. ನಾನು ಈಗ ಕರಾಟೆ ವರ್ಸಸ್ ಸಿನಿಮಾ ಮಾಡೋದಲ್ಲಿ ಅವ್ರು ನನ್ಗೊಂದು ಅವ್ರ ಮೂವಿ ಕಾಲೇಡಪ್ಪ ಈಗ ತೆರೆಗೆ ಬರ್ತಾ ಇದೆ ಇನ್ನು. ಆ ಸಿನಿಮಾದಲ್ಲಿ ಒಂದು ಅವಕಾಶ ಕೊಟ್ಟು ನನ್ನ ಕುರಿ ಪ್ರತಾಪ್ ಸರ್ ದೊಡ್ಡ ದೊಡ್ಡ ಕಲಾವಿದರುಗಳ ಮಧ್ಯೆ ನನ್ನ ನೋಡಿ ಅವ್ರು ಅಲ್ಲಿ ಗುರುತಿಸಿ ಕಾಲಘಟ್ಟ ಇದು ಮಾಡ್ಬೇಕು, ಒಂದು ಇದ್ರಲ್ಲಿ ಏನೋ ಒಂದು ಎಕ್ಸ್ ಫ್ಯಾಕ್ಟರ್ ಇದೆ ಅನ್ನೋ ಒಂದು ಇದ್ರಿಂದ ಇವನೇನೋ ಮಾಡ್ತಾನೆ ಅಂತ ಕಾಲಘಟ್ಟ ಸಿನಿಮಾಗೆ ನನ್ನ ಆಯ್ಕೆ ಮಾಡಿದ್ರು. ಪ್ರಕಾಶ್ ಕೆ ಅಂಬಾಡಿ ಸರ್ಗೆ ಹೇಳ್ತೀನಿ.
ಸೊ ಈ ಸಿನಿಮಾದಲ್ಲಿ ನೀವು ಇಬ್ಬರು ನಾಯಕರಿದ್ದಾರೆ ಅಂತ ಹೇಳಿದ್ರು. ಅದರಲ್ಲಿ ಪೂರ್ಣ ಪ್ರಮಾಣದ ನಾಯಕರ ಇಲ್ಲ ಇಬ್ಬರು ಒಂದು ಸಮಾನದ ಅವಕಾಶ ಇದೆಯಾ ಹೇಗೆ ಸರ್?
ಸರ್, ನಾನು ಈ ಪ್ರೆಸೆಂಟ್ ಹಾಗೂ ಫ್ಯೂಚರ್ ಅನ್ನೋ ಒಂದು ಎರಡು ವೇಲಿ ಕಾಲಘಟ್ಟ ಸಿನಿಮಾ ಹೋಗುತ್ತೆ. ನಾನು ಪ್ರೆಸೆಂಟ್ ಅಲ್ಲಿ ಬರ್ತೀನಿ. ಹಾಗೂ ಶೋಭರಾಜ್ ಸರ್ದು ಪಾತ್ರನ ಅಭಿದಾಸ್ ಅವ್ರು ಮಾಡಿದ್ದಾರೆ ಚಿಕ್ಕ ವಯಸ್ಸಲ್ಲಿ.
ಸರ್, ನೀವೇ ಹೇಳ್ತೀರ ಶೋಭಾ ಆಗ್ಲಿ, ಭವ್ಯ ಆಗ್ಲಿ, ರಮೇಶ್ ಭಟ್ ಆಗ್ಲಿ, ಇಂಥ ಘಟಾನುಘಟಿ ನಾಯಕರು ಆಗಿನ ಕಾಲದಲ್ಲಿ ಅವರು ಸಿನಿಮಾ ಇಂಡಸ್ಟ್ರಿ ಆದಂತವ್ರು. ಅವ್ರ ಜೊತೆ ನೀವು ಕೆಲಸ ಮಾಡ್ಬೇಕಂದ್ರೆ, ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಬೇಕಂದ್ರೆ ನಿಮ್ಗೆ ಎಷ್ಟು ಖುಷಿ ಅನ್ಸುತ್ತೆ ಸರ್ ಇದು?
ಸರ್, ತುಂಬಾ ಖುಷಿ ಆಯ್ತು. ದೊಡ್ಡ ದೊಡ್ಡ ಸೀನಿಯರ್ ಕಲಾವಿದರುಗಳ ಮಧ್ಯೆ ನಾನು ಮಾಡ್ತೀನಿ ಅಂದ್ರೆ ಒಂದು ದೊಡ್ಡ ಜವಾಬ್ದಾರಿ ಅನಿಸ್ತಿತ್ತು ಸರ್ ನನ್ಗೆ. ಆದ್ರೆ ಅವರು ಆತರ ಏನು ನನ್ನ ಇದಕ್ಕೆ ಹೇಳ್ದೇನೆ ಅವರು ನಮ್ಗೆ ಆರಾಮಾಗಿ ಸ್ಕ್ರೀನ್ ಶೇರ್ ಮಾಡ್ಕೊಂಡು ಸರ್ ಅವರು. ಶೋಭರಾಜ್ ಸರ್ ಆಗಿದ್ರು, ಶೋಭರಾಜ್ ಸರ್ ಆಗಿದ್ರು ಅವರು ನನ್ಗೆ ಆತರ ದೊಡ್ಡ ಕಲಾವಿದರ ಜೊತೆ ಮಾಡ್ತೀನಿ ಅನ್ನೋ ಒಂದು ಇದನ್ನೇ ಬಿಟ್ಕೊಡ್ಲಿಲ್ಲ ಅವರು. ಎಲ್ಲೋ ನಾನು ನನ್ನ ಪೋಸ್ಟರ್ಸ್ ಜೊತೆ ಮಾಡ್ದಂಗೆ ಒಂದು ಫ್ರೀ ಇದ್ದ ತರ ಮಾಡ್ಕೊಟ್ರು ನಾನು. ಆ ಭವ್ಯ ಮ್ಯಾಮ್ ಆಗಿರ್ಬೋದು, ಶೋಭರಾಜ್ ಸರ್ ಆಗಿರ್ಬೋದು, ಖುಷಿ ಖುಷಿಯಾಗಿ ನಗಾಡ್ಕೊಂಡು ನಮ್ಮ ಮಧ್ಯಗಳಲ್ಲಿ ಒಳ್ಳೆ ರ್ಯಾಪೋ ಬಿಲ್ಡ್ ಆಗಿತ್ತು ನಮ್ಮ ಮಧ್ಯೆ. ಹಾಗೂ ಸೀನಿಯರ್ ಆಕ್ಟರ್ಸ್ ಗಳ ಜೊತೆ ದೊಡ್ಡ ದೊಡ್ಡ ಕಲಾವಿದರು.
ಇದು ಪಾರ್ಟ್ನರ್ ಸರ್, ನಿಮ್ಗೆ ಮರೆಯಲಾರದ ಕ್ಷಣ ಅಂದ್ರೆ ಅವ್ರ ಜೊತೆಗೆ ಒಂದು ಒಡನಾಟ, ಆ ತರ ಯಾವ್ದಾದ್ರು ಒಂದು ಮರೆಯಲಾರದ ಕ್ಷಣ ಇದೆ ಸರ್ ನಿಮ್ಗೆ ಯಾವಾಗಲೂ ಸದಾ ನೆನೆಸ್ಕೊಳ್ಳುವಂತ ಮೆಮೊರಿಬಲ್ ಮೂಮೆಂಟ್ ಯಾವ್ದಾದ್ರು ಇದೆಯಾ?
ಸರ್, ನಿಮ್ಗೆ ಫಸ್ಟ್ ಟೈಮ್ ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ಫಸ್ಟ್ ಸೀನ್ ಮಾಡಿದ್ದು ನನ್ಗೆ ತುಂಬಾ ಮರೆಯಕ್ಕಾಗ್ತಿರ್ಲಿಲ್ಲ. ಅದು ಭವ್ಯ ನನ್ ಜೊತೆ ಒಂದು ತಾಯಿ ಸೆಂಟಿಮೆಂಟ್ ಕ್ಯಾರೆಕ್ಟರ್ ನ ಒಪ್ಕೊಂಡು ಹೋಗಿದ್ದೆ ನಮ್ಮ ಆತರ ದೊಡ್ಡ ಸೆಲೆಬ್ರಿಟಿ ಇರ್ಬೋದು, ಅವರು ನನ್ ಜೊತೆ ಸಿನಿಮಾ ಮಾಡ್ತಿದ್ದಾರೆ ಒಂದು ಖುಷಿ, ಏನ್ ಮರೆಯಕ್ಕಾಗಲ್ಲ ಸರ್. ಶೋಭಾ ಸರ್ ಆಗಿರ್ಬೋದು, ರಮೇಶ್ ಭಟ್ ಸರ್ ಆಗಿರ್ಬೋದು, ದೊಡ್ಡ ದೊಡ್ಡ ಕಲಾವಿದ್ರ ಜೊತೆ ಮಾತಾಡ್ತೀನಿ ಅನ್ನೋದು.
ಸರ್, ಕಾಲಘಟ್ಟ ಸಿನಿಮಾ ಅಂತ ಟೈಟಲ್ ನೋಡಿದ ತಕ್ಷಣ ಕಾಲಘಟ್ಟ ಅಂದ್ರೆ ಕಾಲವನ್ನು ನಿರ್ಧರಿಸುವಂತ ಒಂದು ಅರ್ಥ ಬರ್ತದೆ. ನಿಮ್ಮ ಒಂದು ಸಿನಿಮಾ ಯಾವ ರೀತಿ ಸರ್ ಇದು?
ಸರ್, ಇದು ಕಾಲಘಟ್ಟ. ಈಗ ಪಾಸ್ಟ್ ಅಲ್ಲಿ ಪ್ರೆಸೆಂಟ್ ಅಲ್ಲಿ ಏನ್ ಆಗ್ತಿದೆ, ಹಿಂದ್ಗಡೆ ಏನಾಗಿದೆ, ಹಿಂದ್ಗಡೆ ಈಗ ಮುಂದೆ ಏನಾಗ್ತಿದೆ, ಜನಗಳು ಏನ್ ಅನ್ಕೊಂಡಿದ್ದಾರೆ, ಆ ಹಿಂದ್ಗಡೆ ಏನಾಗಿತ್ತು, ಹಿಂದ್ಗಡೆ ಏನೇನ್ ಮಾಡ್ತಾ ಇದ್ರು ಜನಗಳು. ಈಗ ಪ್ರೀತಿ ಆಗಿರ್ಬೋದು, ಒಂದು ತಾಯಿ ಸೆಂಟಿಮೆಂಟ್ ಆಗಿರ್ಬೋದು, ಮತ್ ಮುಂಚೆ ಈಗ ಹೇಗಿದೆ, ಎಲ್ಲರೂ ಹೊಸ ಇದಕ್ಕೆ ಪ್ರೆಸೆಂಟ್ ಅಲ್ಲಿ ಏನೇನ್ ಆಗ್ತಿದೆ ಅನ್ನೋದೇ ಒಂದು ಕಾಲಘಟ್ಟ ಸಿನಿಮಾ.
ಸರ್, ಸಾಮಾನ್ಯವಾಗಿ ಪೋಷಕರು ಓದುವ ಮಕ್ಕಳನ್ನು ಓದೋದ್ರಲ್ಲಿ ಇಂಟ್ರೆಸ್ಟ್ ಉಂಟಾಗುತ್ತೆ ಬೇರೆ ಕಡೆ ಕಳಿಸಬೇಕು ಮಾಡ್ತಾರೆ. ಅದ್ರಲ್ಲಿ ಸಿನಿಮಾ ಆ ಕಡೆ ಒಂದೇ ಕಡೆ ನಮಗೆ ಏನೋ ಹೋಗ್ತೇನೆ ಅಂದ್ರೆ ಅವನ ಕಾನ್ಸೆಪ್ಟ್ ಬಂದ್ಬಿಟ್ಟು ಸಿನಿಮಾ ಅವಕಾಶ ಕೊಡಲ್ಲ. ಅದರಲ್ಲಿ ಈ ಸಿನಿಮಾಗೆ ಹೋಗೋದಕ್ಕೆ ನಿಮ್ಮ ತಂದೆ ತಾಯಿಯ ಒಂದು ಬೆಂಬಲ, ಪ್ರೋತ್ಸಾಹ ಎಷ್ಟಿದೆ ಸರ್?
ಸರ್, ತುಂಬಾ ಇದೆ ಸರ್. ಅವರೇ ನನ್ಗೆ ಈ ಕಾಲಘಟ್ಟ ಸಿನಿಮಾ ಇಂಡಸ್ಟ್ರಿಗೆ ಬರಕ್ಕೆ ಅವರು ಮೇನ್ ಪಿಲ್ಲರ್ಗಳು ನನ್ಗೆ. ನಮ್ ತಂದೆ ತಾಯಿ ಇಲ್ಲ ಅಂತಂದ್ರೆ ನಾನು ಇವತ್ತು ಕೂಡ ಇಲ್ಲಿ ಇರಕ್ ಚಾನ್ಸೇ ಇಲ್ಲ. ಅವರೇ ನನ್ ಸಿನಿಮಾ ಮಾಡು, ಏನಾಗಲ್ಲ ಅಂತ ಕೊಟ್ಟು ತುಂಬಿದ್ದಾರೆ. ನನ್ನ ಮನ್ಸಲ್ಲಿರೋ ಕಲೆನ ಅವರು ಮಾಡು, ಏನಾಗಲ್ಲ, ನೀನ್ ಏನ್ ಬೇಕಾದ್ರೂ ಮಾಡು ಅನ್ನೋ ಒಂದು ಲೀನಿಯನ್ಸ್ ಕೊಟ್ಟಿದ್ದಾರೆ. ತಂದೆ ತಾಯಿಗೆ ದೊಡ್ಡ. ಅದು ಸಿನಿಮಾ ಇಂಡಸ್ಟ್ರಿಲಿ ಹೊಸಬ್ರು ಬೆಳೆಯೋದು ತುಂಬಾ ಕಷ್ಟ. ಅಂತದ್ರಲ್ಲಿ ಸಿನಿಮಾ ಇವತ್ತು ನಾರ್ಮಲ್ ಟಿಪಿಕಲ್ ಹಳ್ಳಿ ಅವ್ರ ತಂದೆ ತಾಯಿನ ಕೇಳಿದ್ರೆ ಸಿನಿಮಾ ಮಾಡ್ತಿದ್ದೀನಿ ಅಂತಂದ್ರೆ, ಓ ಬಿಡು ನೀನ್ ಮುಗೀತು, ಸಿನಿಮಾ ಇಂಡಸ್ಟ್ರಿ ಹೋಗ್ತಿದ್ಯಾ ಅಂತಂದ್ರೆ ನೀನ್ ನಮ್ಗೆ ಊರಿಗೆ ನೀನ್ ವಾಪಸ್ ಬರೋ ಮಗನೇ ಅಲ್ಲ, ವಾಪಸ್ ಬರಲ್ಲ ನೀನು, ಊರಿಗೆ ಹಾಕ್ತೀರ ಮಗ್ ನೀನು ಒಳ್ಳೆ ಹೋಗ್ಬಿಡ್ತೀಯ, ಏನೋ ಆಗ್ಬಿಡ್ತೀಯ, ಸಿನಿಮಾ ಮಾಡ್ತೀಯ ಮಾಡೋದು ಅಲ್ಲೆಲ್ಲೋ ತಿರ್ತೀಯ, ಏನೇನೋ ಮಾಡ್ತೀಯ ಅನ್ನೋ ಒಂದು ಜನಗಳು ಟಿಪಿಕಲ್ ಮೆಂಟಾಲಿಟಿನೇ ಅದಾಗಿರ್ತದೆ. ಆದ್ರೂ ನಮ್ ತಂದೆ ತಾಯಿ ಏನಾದ್ರೂ ಆಗ್ಲಿ ನನ್ ಮಗ ಬೆಳೀತಾನೆ ಅನ್ನೋ ಒಂದು ಇದಿದೆ ಅಂತ.
ಸರ್, ಕೊನೆಯದಾಗಿ ಕಾಲಘಟ್ಟ ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ?
ಕಾಲಘಟ್ಟ ಸಿನಿಮಾ ಸರ್, ತಂದೆ ತಾಯಿ ಹಾಗೂ ಪ್ರೀತಿ ಅನ್ನೋ ಒಂದು ಏನಿದೆ ಈ ಇದರಲ್ಲಿ ತುಂಬಾ ಸೂಕ್ಷ್ಮವಾದದ್ದು. ಆ ಪ್ರೀತಿನ ಯಾವ ರೀತಿ ನಾವು ನೋಡ್ಕೋತೀವಿ, ಹಾಗೂ ಯಾರಿಗೆ ಎಷ್ಟು ಪ್ರೀತಿ ಕೊಡ್ತೀವಿ, ತಂದೆ ತಾಯಿಗೆ ಎಷ್ಟು ಪ್ರೀತಿ ಕೊಡ್ತೀವಿ, ನಮ್ ಲವ್ ಎಷ್ಟು ಪ್ರೀತಿ ಕೊಡ್ತೀವಿ, ತಂದೆ ತಾಯಿ ಎಲ್ಲಿ ಕಡೆಗಣಿಸ್ತೀವಿ, ಪ್ರೀತಿಗೋಸ್ಕರ ಎಷ್ಟು ನಾವು ಇದ್ ಮಾಡ್ತೀವಿ ಅನ್ನೋದೇ ಕಾಲಘಟ್ಟ ಸಿನಿಮಾ.
HD ಕೋಟೆ ತಾಲೂಕು, ನಮ್ಮ ಹಳ್ಳಿ, ನಮ್ಮ ಊರು, ಹ್ಯಾಂಡ್ ಪೋಸ್ಟ್ ಇಂದ ಬಂದಿರೋದು. ಎಲ್ಲರಿಗೂ ಗೊತ್ತು ಅನ್ಸುತ್ತೆ. HD ಕೋಟೆ ತಾಲೂಕಲ್ಲಿ ಇಲ್ಲೇ ಓದಿರೋದು, ಇಲ್ಲೇ ಓದ್ತಾ ಇರೋದು ಕೂಡ. ಹಾಗೂ ಸಿನಿಮಾ ಇಂಡಸ್ಟ್ರಿನೇ ಏನು ಅಂತ ಗೊತ್ತಿಲ್ಲದೆ ಇರೋ ಮಾಡ್ತಿದ್ದೆ ಹಳ್ಳಿಯಿಂದ ಕಾರಣ. ಸೊ ಹಳ್ಳಿಯಿಂದ ಒಂದು ಕಾಲ ಸಿನಿಮಾ ದೊಡ್ಡ ಸಮುದ್ರಕ್ಕೆ ಕಾಲಿಟ್ಟಿದ್ದೀನಿ. ಇದಕ್ಕೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಎರಡೂ ಇರಬೇಕು ನಮ್ಮ ಮೇಲೆ. ಸಿನಿಮಾನ ಹರಸಿ ಆಶೀರ್ವಾದಿಸಿ ಅಂತ ಕೇಳ್ಕೊಂತೀನಿ. ಕಾಲಘಟ್ಟ ಸಿನಿಮಾ ಬೆಳೆಸೋದು ಉಳಿಸೋದು ಎಲ್ಲ ನಿಮ್ ಕೈಲಿದೆ. ಹಳ್ಳಿ ಇಲ್ಲಿ ಬೆಳೆದಂಗೆ ನಮ್ಮ ಹಳ್ಳಿ ನಾವು ಫಸ್ಟ್ ಗುರುತಿಸ್ಕೋಬೇಕು ಅಂತ ನಾನು ಮಾತು ಹಾರೈಸಿ, ಎಲ್ಲ ಥಿಯೇಟರ್ ಬಂದು ನೋಡಿ ಅಂತ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.